ಕೋಲ ಅಂದ್ರೆ ಮಂಗಳೂರು, ಉಡುಪಿ, ಕುಂದಾಪುರ ಕಡೆ ಭಾರಿ ಫೇಮಸ್ ಆದ ಒಂದು ಆಚರಣೆ.
ದೇವಸ್ಥಾನದ ಆವರಣದಲ್ಲಿ ಯಾರು ಕೂತು ಊಟ ಮಾಡಬಾರ್ದು ದಯವಿಟ್ಟು.
ಈ ಕೋಲ ಆಚರಣೆ ನಮ್ಮ ಶಿವಮೊಗ್ಗದಲ್ಲಿ ಮೊದಲ ಬಾರಿಗೆ ನಡೀತಾ ಇದೆ. ಎಲ್ಲಿ ಏನು ಅಂತ ಪೂರ್ತಿ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ಅವ್ರು ಯಾರನ್ನ ಹೋಗಿ ಸ್ಲಿಪ್ಪರ್ ಹಾಕೊಂಡೆ ಅಲ್ಲಿ ಹೋಗಾರೆ. ಅವ್ರು ಯಾರು ಎಷ್ಟು ಬುದ್ಧಿವಂತರು ಇರ್ಬೇಕು ನೋಡಿ. ಹೌದಾ, ಲೇಡೀಸ್ ಅಲ್ಲಿ ಹುಡುಗಿ ನಿಂತಿತ್ತಲ್ಲ, ಯಾರು ಕೆಳಗಾದ್ರೂ ಬಿಟ್ಟಿಲ್ಲ.
ಕನ್ನಡದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಗೆಳೆಯರೇ.
ನಿಲ್ಬಾರ್ದು. ಪ್ರಸಾದ ದಯವಿಟ್ಟು
ಮೂಲ ಸನ್ನಿಧಿಯಲ್ಲಿ ಕೋಲ ನೇಮ ನಡೆಯುತ್ತಿರುತ್ತದೆ. ಆದರೆ ಫಸ್ಟ್ ಟೈಮ್ ಈ ಕೊರಗಜ್ಜ ಸ್ವಾಮಿ ಸನ್ನಿಧಿಯಲ್ಲಿ ಕೋಲ ನಡೀತಿರೋದು ಈ ವರ್ಷದ ವಿಶೇಷ.
ದಯವಿಟ್ಟು ದೇವಸ್ಥಾನದ ಆವರಣದಲ್ಲಿ ಯಾರು ಕೂತು ಊಟ ಮಾಡಬಾರ್ದು. ದೇವಸ್ಥಾನದ ಆವರಣದಲ್ಲಿ ಯಾರು ಕೂತು ಊಟ ಮಾಡಬಾರ್ದು ದಯವಿಟ್ಟು.
ಅಣ್ಣ, ಓ ಹಂಗೆ ಕರಿಯೋಣ ಒಂಚೂರು. ಅಣ್ಣ, ಓ ಮೇಡಮ್,
ಭಕ್ತಿಯಿಂದ ಬಂದಂತಹ ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡುವಂತಹ ಶಕ್ತಿಯುತ ದೇವಾಲಯ.
ಅಣ್ಣ, ಯಾರ ಕಮಿಟಿಯರು ಇಲ್ಲ, ಕುತ್ಕೊಳ್ರಿ.
ದಯವಿಟ್ಟು ಜನ ಮುಂದೆ ಹೋಗ್ಬೇಕು, ಯಾರು ಇಲ್ಲೇ ನಿಂತು ನಿಂತು ಊಟ ಮಾಡಬಾರ್ದು. ಮುಂದೆ ಹೋಗಿ. ಕುಡಿಯೋ ನೀರಿನ ವ್ಯವಸ್ಥೆ ಮೇನ್ ರೋಡ್ ಅಲ್ಲಿ ರೋಡಲ್ಲಿದೆ, ಎಲ್ಲ ಅಲ್ಲಿಗೆ ಹೋಗ್ಬೇಕು. ದೇವಸ್ಥಾನದ ಆವರಣದಲ್ಲಿ ಯಾರು ಕೂತು ಊಟ ಮಾಡಬಾರ್ದು.
ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಆದಂಥ ಇಂದು ಒಂದು ಶುಭ ದಿನ. ಯಾಕೆಂದರೆ ಈ ಶಿವಮೊಗ್ಗ ಜಿಲ್ಲೆ ಗ್ರಾಮಾಂತರ ಪ್ರದೇಶವಾದ ಬಿದಿರೆಯಲ್ಲಿ ಈ ಕೋಲ ನೇಮ ನಡೀತಿರೋದು ತುಂಬಾನೇ ವಿಶೇಷವಾದಂಥ ಒಂದು ಕಾರ್ಯಕ್ರಮ.
ಹಲೋ, ಹಾ, ಫೋರ್ಸ್ ಫೋರ್ಸ್ ಕಮಿಟಿ ಏನ್ ಮಾಡ್ಕೊಂತ ಫೋರ್ಸ್ ಹೇಳ್ರಿ. ಆಗ್ತೀವಿ ಆಗ್ತೀವಿ ಈಗ.
ನೀವು MARS MARUTI YouTube ಚಾನೆಲ್ನ ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ರೆ ಕೆಳಗಡೆ ರೆಡ್ ಕಲರ್ ಬಟನ್ ಸಬ್ಸ್ಕ್ರೈಬ್ ನ ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ನಂತರ ನೀವು ನಮ್ಮ ಚಾನಲ್ನ ಟಚ್ನಲ್ಲಿ ಇರಬಹುದು.
ಹಲೋ, ದಯವಿಟ್ಟು ಪ್ರಸಾದ ಇಸ್ಕೊಂಡವರು ದಯವಿಟ್ಟು ಅಲ್ಲಿ ನಿಲ್ಲಕ್ ಹೋಗ್ಬೇಡಿ, ಬೇರೆ ಅವಕಾಶ ಮಾಡ್ಕೊಡ್ರಿ. ಹಲೋ, ದಯವಿಟ್ಟು ಭಕ್ತಾದಿಗಳು ಸಹಕರಿಸ್ಬೇಕು. ದಯವಿಟ್ಟು ಪ್ರಸಾದ ಇಸ್ಕೊಂಡವ್ರು ಅಲ್ಲಿ ನಿಲ್ಲಕ್ ಹೋಗ್ಬೇಡಿ. ಅಲ್ಲಿಗೆ ರೋಡ್ ಸೈಡ್ ಅಲ್ಲಿ ಮತ್ತೆ ಪ್ರಸಾದ ವಿತರಣೆ ಆಗುತ್ತೆ, ಅಲ್ಲಿ ಇಸ್ಕೊಳ್ಳಿ. ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ರಿ.
ಈ ದಿವಸ ಈ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಭಕ್ತರಿಗೆ ಪ್ರಸಾದ ವಿನಿಯೋಗ ಕೂಡ ಹಮ್ಮಿಕೊಂಡಿದ್ರು. ಈ ದೇವಾಲಯದ ಸುತ್ತಮುತ್ತ ಅನ್ನ ಸಂತರ್ಪಣೆ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಾಗೂ ಕೋಲ ನೇಮ ನಿಯಮ ನಿಷ್ಠೆಯಿಂದ ನಡೆಯೋದಕ್ಕೋಸ್ಕರ ಇಲ್ಲಿ ತುಂಬ ವಿಶಾಲವಾದ ಸ್ಥಳ ವ್ಯವಸ್ಥೆನ ಕೂಡ ಅರೇಂಜ್ಮೆಂಟ್ ಮಾಡಿದ್ರು. ಏನಂದ್ರೆ ಇಲ್ಲಿ ಮಳೆ ಬರ್ತಾ ಇರಲಿಲ್ಲ, ಆದ್ರಿಂದ ಇಲ್ಲಿ ಒಂಥರ ವಾತಾವರಣ ತುಂಬ ಚೆನ್ನಾಗಿತ್ತು.
ಹಲೋ, ನೂರು ರೂಪಾಯಿ ಹಾಕಿ, ನೂರು ರೂಪಾಯಿ. ನೂರಪ್ಪ, ಸಾವಿರ ಅಲ್ಲ. ನಾನು ಇಲ್ಲಿ ಬಂದಿರ್ಲಿ, ಮಾತಾಡ್ತೀನಿ, ಕೇಳಿಸ್ತಾ ಇಲ್ಲ. ಅಮೌಂಟ್ ಹಾಕಿ ನೋಡು.
ಹಲೋ, ದಯವಿಟ್ಟು ಸಾಲ ಬನ್ನಿ, ಪ್ರಸಾದ ಎಲ್ರಿಗೂ ಸಿಗತ್ತೆ.
ಹಾ.
ಅವಸರ ಮಾಡಕ್ ಹೋಗ್ಬೇಡಿ. ಮಕ್ಳಿಗೆ ಕೈ ಇಟ್ಕೊಳ್ಳಿ, ಸ್ವಲ್ಪ ಜಾತ್ರೆ ಕೆಸರು ಇದೆ ಹಂಗಾಗಿ.
ಸರಿ, ಕಂಪ್ಯೂಟರ್.
ಪ್ರಸಾದವನ್ನು ಸವಿದಾದ ನಂತರ ಕೋಲ ಕಾರ್ಯಕ್ರಮಕ್ಕೋಸ್ಕರ ಎಲ್ಲ ರೀತಿಯ ಅರೇಂಜ್ಮೆಂಟ್ಗಳನ್ನ ಕೂಡ ಮಾಡ್ಕೊಂಡಿದ್ರು.
ದಯವಿಟ್ಟು ಪ್ರಸಾದ ದಯವಿಟ್ಟು ಈ ಕಡೆ ಬನ್ನಿ, ಅವಕಾಶ ಮಾಡ್ಕೊಡ್ರಿ.
ಆದರೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದ ಈ ಆಡಳಿತ ಮಂಡಳಿಯವರು ಇದನ್ನು ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದ್ರ ಪರಿಣಾಮ ಸ್ವಲ್ಪ ಭಕ್ತಾದಿಗಳು ಅವರವರ ಮನೆ ಕಡೆ ತೆರಳುವಂತಾಯಿತು.
ಎಲ್ಲ ಮುಂದೋಗಿ.
ಅವ್ರ ಯಾರ ಸ್ಲಿಪ್ಪರ್ ಹಾಕೊಂಡೆ ಅಲ್ಲಿ ಹೋಗಾರೆ. ಅವ್ರು ಯಾರ ಎಷ್ಟು
ಭಕ್ತಾದಿಗಳೇ, ಈ ದೇವಾಲಯದ ಅಡ್ರೆಸ್ನ ನೋಟ್ ಮಾಡ್ಕೊಳ್ಳಿ. ಶಿವಮೊಗ್ಗ ಜಿಲ್ಲೆ ಬಿ ಎಚ್ ರಸ್ತೆ ಮಧ್ಯೆ, ಅಂದರೆ ಭದ್ರಾವತಿ ಕಡೆಗೆ ಹೋಗುವ ಮಾರ್ಗದಲ್ಲಿ ಲೆಫ್ಟ್ ಸೈಡ್ನಲ್ಲಿ ಬಿದರೆ ಎಂದು ಗ್ರಾಮ ಇದೆ.
ಬಂದು ಪ್ರಸಾದ ಇಸ್ಕೊಂಡವರೆಲ್ಲ ದಯವಿಟ್ಟು
ಅಂದರೆ ಬಿ ಎಚ್ ರಸ್ತೆಯ ಪಕ್ಕದಲ್ಲಿ ನೆಲೆಸಿರುವಂತಹ ಶ್ರೀ ಸ್ವಾಮಿ ಕೊರಗಜ್ಜನ ದೇವಾಲಯವೂ ಇದೆ.
ದಯವಿಟ್ಟು ದೇವಸ್ಥಾನದ ಆವರಣದಲ್ಲಿ ಯಾರು ಕೂತು ಊಟ ಮಾಡಬಾರ್ದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದಂಥ ಎಲ್ಲ ನನ್ನ ವೀಕ್ಷಕರಿಗೂ ಧನ್ಯವಾದಗಳು.
ಹಂಗೆ ಕರೆಯೋಣ ಒಂಚೂರು. ಹಲೋ, ಓ ಮೇಡಮ್, ಸೈಡಿ ಬರ, ನಾವು ನೋಡ್ತೀವಿ. ಚಪ್ಪಲಿ ಹಾಕೊಂಡು ಕೆಳಗೆ ಮೇಲೆ ಹೋಗ್ತೀರಾ?